ಚಾಣಕ್ಯ ನೀತಿ ವಿದ್ಯಾರ್ಥಿಗಳಿಗೆ ಯಶಸ್ಸಿನ 10 ಸಲಹೆಗಳು. ಮೊದಲನೆಯದಾಗಿ ಸ್ಪಷ್ಟ ಗುರಿ. ಚಾಣಕ್ಯ ನೀತಿಯ ಪ್ರಕಾರ ಸ್ಪಷ್ಟ ಉದ್ದೇಶ ಯಶಸ್ಸಿನ ಮೂಲ. ನಿಮ್ಮ ಗುರಿಯನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಿ ಮತ್ತು ಅದರ ಮೇಲೆ ಕೇಂದ್ರೀಕೃತರಾಗಿರಿ. ಆತ್ಮವಿಶ್ವಾಸ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಶಕ್ತಿ ಇಲ್ಲ. ನಿಮ್ಮ ಮೇಲೆ ನಂಬಿಕೆ ಇಡಿ ಮತ್ತು ನಿಮ್ಮ ದೌರ್ಬಲ್ಯಗಳನ್ನು ಸರಿಪಡಿಸಲು ಪ್ರಯತ್ನಿಸಿ. ಆತ್ಮನಿಯಂತ್ರಣ. ಶಿಸ್ತು ಮತ್ತು ಆತ್ಮನಿಯಂತ್ರಣ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ತಂದುಕೊಡುತ್ತದೆ. ಅಧ್ಯಯನ ಮಾಡುವಾಗ ಬೇರೆ ವಿಷಯಗಳಲ್ಲಿ ತೊಡಗುವುದನ್ನು ತಪ್ಪಿಸಿ. ಒಳ್ಳೆಯ ಸ್ನೇಹಿತರು. ಸಹವಾಸದ ಪ್ರಭಾವ ಬೀಳುತ್ತದೆ. ಅಧ್ಯಯನಕ್ಕೆ ಪ್ರೇರೇಪಿಸುವ ಮತ್ತು ಸಹಾಯ ಸ್ನೇಹಿತರನ್ನು ಆಯ್ಕೆ ಮಾಡಿ. ಕಠಿಣ ಪರಿಶ್ರಮ. ಚಾಣಕ್ಯರು ಹೇಳುತ್ತಾರೆ, ಕಠಿಣ ಪರಿಶ್ರಮದಿಂದ ಮಾತ್ರ ಯಶಸ್ಸು ಸಿಗುತ್ತದೆ. ವಿಶ್ರಾಂತಿ ಮತ್ತು ಸೋಮಾರಿತನ ತ್ಯಜಿಸಿ ಕಠಿಣ ವಿಷಯಗಳಿಗೆ ಹೆಚ್ಚು ಸಮಯ ನೀಡಿ. ಆರೋಗ್ಯದ ಕಾಳಜಿ. ಆರೋಗ್ಯವೇ ಭಾಗ್ಯ. ಓರ್ವ ವಿದ್ಯಾರ್ಥಿ ಅಧ್ಯಯನದ ಜೊತೆಗೆ ತನ್ನ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಬೇಕು. ಏಕಾಗ್ರತೆ ಮುಖ್ಯ. ಏಕಾಗ್ರತೆ ಇಲ್ಲದೆ ಯಶಸ್ಸು ಅಸಾಧ್ಯ. ಅಧ್ಯಯನ ಮಾಡುವಾಗ ಗಮನ ಬೇರೆಡೆ ಸೆಳೆಯುವ ವಿಷಯಗಳಿಂದ ದೂರವಿರಿ. ಉದಾಹರಣೆಗೆ ಮೊಬೈಲ್ ಅಥವಾ ಇತರ ಮನೋರಂಜನೆ. ಗುರುವಿನ ಗೌರವ. ಚಾಣಕ್ಯನ ಪ್ರಕಾರ ಗುರುವಿನ ಆಶೀರ್ವಾದ ಮತ್ತು ಜ್ಞಾನ ವಿದ್ಯಾರ್ಥಿಗಳನ್ನು ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ಯುತ್ತದೆ. ನಿಮ್ಮ ಶಿಕ್ಷಕರ ಮಾರ್ಗದರ್ಶನ ಪಾಲಿಸಿ. ನಿಯಮಿತ ಅಧ್ಯಯನ. ನಿಯಮಿತ ಅಧ್ಯಯನ ಯಶಸ್ಸಿನ ಕೀಲಿಕೈ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಓದುವುದನ್ನು ದೊಡ್ಡ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇಷ್ಟು ಚಾಣಕ್ಯನ ನಿಯಮಗಳು.